ಇವತ್ತು ವೇಣೂರು ಭಾಗದ ಒಬ್ಬರು ಕೃಷಿಕರ ತೋಟದಲ್ಲಿ ಇದ್ದೇವೆ. ತಾವು ವೀಕ್ಷಿಸ್ಬೋದು. ಅವರು ಸಾಧಾರಣ ಈ ಅಡಿಕೆಗೆ ತೋಟ ಹಾಕಿ ಸಾಧಾರಣ 3-3.5 ವರ್ಷ ಆಗ್ತಾ ಬಂತು. ಅವರ ಹತ್ರ ಬಂದು ನಾವು ಈ ಅಗ್ರಿಕಲ್ಚರ್ ಬಗ್ಗೆ, ಸಾವಯವ ಗೊಬ್ಬರ ಬಗ್ಗೆ ಅವರಿಗೆ ತಿಳಿಸಿದಾಗ ಅವರು ಹೇಳಿದರು, ನಾವು ಮಾರ್ಕೆಟಲ್ಲಿ ಸಿಕ್ಕಿದ ಹಲವಾರು ಬಗೆಯ ಒಂದು ಸಾವಯವ ಗೊಬ್ಬರವನ್ನು ಹಾಕಿದ್ದೇವೆ, ಆದರೂ ಏನು ರಿಸಲ್ಟ್ ಇಲ್ಲ ಅಂತ ಹೇಳಿದರು. ಹಾಗೆಯೇ ನಾವು ಅವರ ತೋಟಕ್ಕೆ ವಿಸಿಟ್ ಕೊಟ್ಟು ನೋಡಿದಾಗ ಅವರು ಹೇಳಿದಾಗೇ ಇದೆ. ಅಂದರೆ ನೀವು ವೀಕ್ಷಿಸ್ಬೋದು, ಎಲ್ಲ ಅಡಿಕೆ ಗಿಡಗಳೆಲ್ಲ ಹಳದಿಯಾಗಿ ಒಂಥರ ರೋಗ ಹಿಡಿದವರಾಗೆ ಇದೆ. ಸೊ ಅವೆಲ್ಲ ವೀಕ್ಷಣೆ ಮಾಡ್ಬೋದು. ಅದಕ್ಕೆ ನಾವು ಅವರಿಗೆ ಅವರ ಒಂದು ಅವರಿಗೆ ನಾವು ಹೇಳಿ ಈ ಸಾವಯವ ಗೊಬ್ಬರ ತುಂಬ ಒಳ್ಳೆಯ ರಿಸಲ್ಟು ಕೊಡ್ತದೆ ಅಂತ ಹೇಳಿ ಹಲವಾರು ಕಡೆಯಲ್ಲಿ ನಾವು ಕೊಟ್ಟಿರುತ್ತೇವೆ. ಅದನ್ನು ಅವರಿಗೆ ಅವರ ಒಂದು ಗಮನಕ್ಕೆ ತಂದಾದಾಗ, ಆಯಿತು, ಹಾಗಾದರೆ ನನ್ನಲ್ಲಿ 500 ಅಡಿಕೆ ಗಿಡ ಇದೆ, ಅದರಲ್ಲಿ ನಿಮಗೆ ಒಂದು 400 ಅಡಿಕೆ ಗಿಡವನ್ನು ಕೊಡ್ತೇವೆ ಅಂತ ಹೇಳಿದರು. ಅದು ನಾವು ಆ ಒಂದು 400 ಗಿಡಕ್ಕೆ ಇವತ್ತು ನಾನು ಹಾಗೂ ನಮ್ಮ ಟೀಮ್ ಪಾರ್ಟ್ನರ್ ಆದ ಗಣೇಶ್ ಸರ್ ಅವರು ಸಹ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಅವರು ಇದ್ದಾರೆ. ಈ 400 ಗಿಡಕ್ಕೆ ನಾವು ಇವತ್ತು ಹಾಕಿ ಇನ್ನು 3 ತಿಂಗಳು ಬಿಟ್ಟು ಬಂದು ಈ ಅಡಿಕೆ ಗಿಡ ಯಾವ ರೀತಿಯಾಗಿ ಬಂದಿರ್ತದೆ, ಯಾವ ರೀತಿಯಾಗಿ ರಿಸಲ್ಟ್ ಇದೆ ಎನ್ನುವುದನ್ನು ನಿಮಗೆ ನಾವು ತಿಳಿಸಲು ಸಂತೋಷ ಪಡುತ್ತೇವೆ. ತುಂಬ ಅದ್ಭುತವಾದ product. Okay, thank you.
Thank you sir. ವೀಕ್ಷಕರೇ ನೋಡ್ಬೋದು, ಈ ಒಂದು ಗಿಡಗಳು ಹಳದಿಯಾಗಿರುವಂಥದ್ದು ಮತ್ತು ಎಲೆ ಚುಕ್ಕಿ ರೋಗ ಕೂಡ ಇರುವಂಥದ್ದು ಈ ಗಿಡಗಳಲ್ಲಿ, ಮತ್ತು ಕುಂಠಿತ ಆಗಿರುವಂಥದ್ದು, ಬೆಳವಣಿಗೆ ತುಂಬಾ ಕುಂಠಿತ ಇದೆ ಗಿಡಗಳಲ್ಲಿ. ಇಲ್ಲಿ ನೋಡ್ಬೋದು ಯಾವ ರೀತಿ ಕುಂಠಿತ ಇದೆ ಅಂತ. ಸೇಮ್ ಇದರಲ್ಲಿ ಕೆಲವೊಂದು ಗಿಡಗಳನ್ನ ಇಟ್ಟಿದ್ದಾರೆ ಸೇಮ್ ಪೊಸಿಷನಲ್ಲಿ. 3-3.5 ವರ್ಷದ ಗಿಡಗಳ ಥರ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ತುಂಬಾ ಕುಂಠಿತ ಇದೆ, ಬೆಳವಣಿಗೆ ಕುಂಠಿತ ಇದೆ. ಸೊ ಇಲ್ಲಿ ನಾವು ಈ ಒಂದು ಗಿಡಗಳನ್ನ ಎಲ್ಲದನ್ನು ರೆಡಿ ಮಾಡಿ ನೆಕ್ಸ್ಟ್ ನಿಮಗೆ ಈ ಗಿಡಗಳ ರಿಸಲ್ಟನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀವಿ. Thank you all, thank you so much.
ಅವರೇ ಪಾಯಿಂಟ್.